ಬಂದ ಸುರಪಾಲನನ್ನು ಬಂದ ಸುರಪಾಲನನ್ನು ಕಾಣುತ್ತಲಿ ಚಂದದಿಂದಿದಿರ್ಗೊಂಡನು, ಕಾಣುತ್ತಲಿ ಚಂದದಿಂದಿದಿರ್ಗೊಂಡನು. ಬಂದುದತಿ ಯೋಗ್ಯ ಕಾಲ ಗಿರಿಪೂಜೆ ಎಂದು ವಿರಚಿಪೆವು ಕೇಳ.
ಕುಳ್ಳಿಸುವುದಕ್ಕೆ ಯಾವ ಆಸನವೂ ಇಲ್ಲದೆ ಪಟ್ಟೆ ತಂದು ಕಲ್ಲಿದ್ದೀಯ ನೀನು.
ಛೇ, ಹಾಗಲ್ಲ, ನಮ್ಮವರು ಏನೋ ಗೂಡಾದ್ರೂ ಇರಬೇಕೆನ್ನುವ ಕಾರಣಕ್ಕಾಗಿ
ಏ?
ಒಗದ ಬಟ್ಟೆಗೆ ಧೂಳು ತಾಗಬಾರ್ದಂತ ಒರೆಸಿದ್ದು.
ವಾಸನೆ
ಅಲ್ಲ, ಹಾಗೆ ಹಾಗೆ
ಇಲ್ಲ, ಇದು ಪರಿಮಳ, ವಿದೇಶದ್ದು ಸುಗಂಧ ದ್ರವ್ಯ.
ಏ?
ಮೊನ್ನೆ ಹೋದ್ರಲ್ಲ ಅದೇ.
ಅದಲ್ಲ, ಅವನಿಂದ ಬರುವ ದುರ್ನಾತ ಅಲ್ಲ ಅದು.
ಮತ್ತೆ
ಅವ ಇರುವುದು ಯಾರೊಟ್ಟಿಗೆ ಹೇಳು?
ನಮ್ಮ ಜೊತೆಗೆ
ಹಾಗಲ್ಲ, ಗೋವು.
ಗೋವುಗಳ ಜೊತೆಗೆ ನಾವೆಲ್ಲರೂ ಒಟ್ಟಿಗೆ ಇರೋದು.
ಆ ಹಾಗಾಗಿ ಅವರ ಅಡಿಯಲ್ಲೇ ಬಿದ್ದೇಳುವವನಲ್ವ ಅವ.
ಹಾ, ಹೌದಪ್ಪ,
ಅವು ಹೊರಗೆ ಬಿಟ್ಟಿದ್ದಲ್ಲ, ಇವ ಮೈಗೆ ಹಚ್ಕೊಳ್ಳೋದಲ್ವ.
ಅದು ಗೋಮಯ ಅಲ್ವಾ, ಶುದ್ಧ,
ಅದೇ ಶುದ್ಧ ಅಂತ ಇರ್ಲಿಕ್ಕಾಗ್ತದ?
ಅದಾಗುದಿಲ್ಲ.
ಅದು ಆರೋಗ್ಯಕ್ಕೆಲ್ಲ ಒಳ್ಳೇದು ಮಾತ್ರ,
ನನಗೆ ಗೊತ್ತಾಯ್ತು ಅದನ್ನು ಹಚ್ಕೊಂಡಿದ್ದು ಹೀಗಾಗಿದೆ ಅಂತ.
ಆರೋಗ್ಯಕ್ಕೆ ಬಹಳ ಒಳ್ಳೇದು.
ಇಂದ್ರ,
ಇರುವ ಕಲ್ಲನ್ನೇ ನನಗೆ ಆಸನವಾಗಿ ಸಂತೋಷ, ತೊಂದರೆ ಇಲ್ಲ.
ಹಾ, ಹೌದಾ? ನಮಗೆ ಬಹಳ ಸಂತೋಷ ಆಯ್ತು ಇವತ್ತು.
ಹಾ
ಯಾಕೆ ಗೊತ್ತುಂಟ, ಗಿರಿ ಪೂಜೆ ಮಾಡುವ ಈ ಹೊತ್ತಿಗೆ ನೇರವಾಗಿ ನೀವು ಬಂದಿದ್ರಲ್ಲ, ಗಿರಿ ಪೂಜೆಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ನೀವು ಬಂದದರಿಂದ ಬಹಳ ಸಂತೋಷ.
ಹ್ಮ್ ಹಾ ಓ, ನೀವು ಮಾಡುವ ಕಾರ್ಯಕ್ರಮ ಇದು.
ಪಾಲ್ಗೊಳ್ಳಿ, ನೀವು ಭಾಗವಹಿಸಬೇಕು.
ಏನ್ ನನ್ನ ಕಾರ್ಯಕ್ರಮ ಕಡಿಮೆ ಆಗಿ ಒಂದೇ ಮಾಡ್ಕೊಂಡ್ರ ನೀವು?
ಹಾಗಲ್ಲ, ಈಗ ನಮ್ಮ ಕಾರ್ಯಕ್ರಮಕ್ಕೆ ನೀವು ಬಿಡುವು ಮಾಡಿಕೊಂಡು ಬಂದ್ರಲ್ಲ, ಅದೇ ಸಂತೋಷ.
ಹಾ? ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ಬಂದಿದ್ದಲ್ಲ.
ಮತ್ತೆ ಹಾ, ಏನು
ಯಾರು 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 ಬೇಕು ಯಾರು ಬೇಕು? ನನ್ನ ಅಪ್ಪ ತೀರಿದ್ದಾನೆ.
ಇಲ್ಲಿ ಒಂದು ಬಿಳಿ ಕೂದಲವರಿಲ್ವ?
ಬಿಳಿ ಕೂದಲವರಿದ್ದಾರಲ್ಲ, ನನ್ನದೆಲ್ಲ ಬಿಳಿ ಕೂದಲೇ, ನಾನು ಬಣ್ಣ ಹಚ್ಚಿದ್ದೆ.
ಯಾರು ಅಂದ್ರೆ ನಿನಗೆ ಎಷ್ಟು ವಯಸ್ಸೀಗ?
ನನಗೆ ಸಾಧಾರಣ ನಂದ ಗೊಬ್ಬರ ಹತ್ರ ಹತ್ರ ಆಯ್ತು.
ಹೌದಾ?
ಹೌದು,
ಆದ್ರೆ ಅವರೊಟ್ಟಿಗೆ ಇವರೊಟ್ಟಿಗೆ ನೀನು.
ಹೌದು. ಯಾಕೆಂದ್ರೆ ಆ ಮುಖದ ಇದು ವರ್ಕರ್ಸ್ ಹಾಗೆ ಉಂಟು ನಮ್ಮ ಮುಖದ್ದು ವರ್ಕರ್ಸ್ ವರ್ಕರ್ಸ್.
ವರ್ಚಸ್ಸು.
ಹಾ,
ಯಾಕೆಂದ್ರೆ ಅಪ್ಪನಿಗೂ ಮಗನಿಗೂ ಹೊಂದಾಣಿಕೆ ಆಗ್ತದೆ ಈ ಮುಖ.
ಯಾರಪ್ಪ?
ಇವರ ಅಪ್ಪನಿಗೂ ಇವರಿಗೆ ಇಬ್ಬರಿಗೂ ಹೊಂದಾಣಿಕೆ ಆಗುವ ಮುಖ ಇದು.
ಹಾ, ಹಾಗೆ ಅದೇ ಅದೇ ಅವರಪ್ಪನಿಗೆ ಹೊಂದಾಣಿಕೆ ಆಗುವ ಮುಖ ಅಲ್ಲ, ಗೊತ್ತಾಯ್ತು?
ಹಾ,
ಅದೇ ಯಾರು ಕೇಳಿದ್ದು?
ಯಾಕೆ
ಬಿಳಿ ಕೂದಲಿನವಂತ ಯಾರು ಅಲ್ಲಿ?
ಹಿರಿಯವರು ಅವರೆಲ್ಲ ಗಿರಿಗೆ ಸುತ್ತು ಬರ್ತಾ ಇದ್ದಾರೆ.
ಅದು ಎಲ್ಲ ಮಕ್ಕಳೇ ಕಾಣೋದು.
ಹೌದು.
ಹಾಗೆ ನಾನು ಹೇಳಿದ್ರು ಕೇಳುವುದು ಯಾರಲ್ಲಿ ಈಗ?
ಅಲ್ಲ, ಇಲ್ಲಿ ಇದ್ದವರಲ್ಲ, ನಮ್ಮಲ್ಲೇ ಹೇಳ್ಬೋದು, ನನ್ನಲ್ಲೇ ಹೇಳ್ಬೋದು.
ಯಾರಲ್ಲಿ?
ನಮಗೆ ಒಂದು ವರಿಷ್ಠತೆ ಉಂಟು ಇಲ್ಲಿ.
ನಿಮಗೆ ಹೇಳುವ ಬದಲಾಗಿ ನಾನು ಬಂದವ ಹಿಂತಿರುಗಿ ಹೋಗುವುದೇ ಒಳ್ಳೆ.
ಬೇಕಾ?
ಇದ್ದದ್ರಲ್ಲಿ ಸ್ವಲ್ಪ ಹಿರಿಯವರು ಇವರೇ, ಹೋಗುದಿದ್ರೆ ಪ್ರಥಮ ಹೋಗುದಿವ್ರೆ.
ಹಾ,
ಯಾವುದಾದ್ರೂ ಕಾರ್ಯಕ್ಕೆ ಒಂಚೂರು
ಅದೇ ಅದೇ. ಹಾಗಿದ್ರೆ ನಿನ್ನ ನಿನ್ನ ಹೆಸರು ಆ
ನನ್ನಲ್ಲೇ ಹೇಳ್ಬೋದು. ಕೃಷ್ಣ.
ಸುರಪಾಲನೆಂದಗರಿಗೆ ಸುರಪಾಲನೆಂದಗರಿಗೆ ಪೂಜೆಯಲ್ಲಿ ಬೆರೆಯ ಬಂದವನಗಾಗೆ, ಪೂಜೆಯಲ್ಲಿ ಬೆರೆಯ ಬಂದವನ ಹಾಗೆ ಬರಿದೆ ತಿಳಿಯದಿರೆನ್ನನು ಗಿರಿ ಪೂಜೆ ಸರಿಯಲ್ಲ ನಿನಗೆಪ್ಪೆನು.
ಕೃಷ್ಣ ಅಂದ್ರೆ ನೀನು. ನಿಮ್ಮೆಣಿಕೆ ಅಲ್ಲ, ಇಲ್ಲಿ ಎಲ್ಲರ ಎಣಿಕೆಯೂ ಅದೇ ಆಗಿರಬಹುದು.
ಹಾ,
ಗಿರಿ ಪೂಜೆಯನ್ನು ಅಥವಾ ನೀವು ಮಾಡುವ ಕಾರ್ಯದಲ್ಲಿ ಪಾಲ್ಗೊಳ್ಳುವುದಕ್ಕೆ ಬೇಕಾಗಿ ಈ ದೇವೇಂದ್ರ ಅಲ್ಲಿಂದ ಇಲ್ಲಿವರೆಗೆ ಬಂದ ಅಂತ ತಿಳ್ಕೊಂಡ್ಯಾ?
ಹ್ಮ್, ನಾವು ಭಾವಿಸಿದ್ದು ಅದನ್ನೇ.
ಇಲ್ಲವೇ?
ಮತ್ತೆ
ಹಾಗೆ ನಿಮ್ಮ ಕಾರ್ಯಕ್ರಮದಲ್ಲಿ ನಾವಾಗಿ ಬಂದು ಪಾಲ್ಗೊಳ್ಳುವ ಕ್ರಮ ಇಲ್ಲ.
ಹ್ಮ್
ಕರೆದೇ ಹೋಗುವ ವ್ಯಕ್ತಿತ್ವವು ನಮ್ಮದಲ್ಲ.
ಹ್ಮ್, ಹೌದಪ್ಪ, ಇಲ್ಲಿ ನಿಮ್ಮನ್ನು ಅಗ್ನಿ ಮುಖೇನ ಕರೆಸಿಕೊಳ್ಳುವುದುಂಟು.
ಅಗ್ನಿಮುಖೇನವಾಗಿ ನೀನು ಅಂತಲ್ಲ, ಯಾರು ಕರೆದು ನಾವು ಹೋಗುವುದೇ, ಕರೆದೇ ಹೋಗುವುದೇ ವಿನಃ ಕರೆಯದೆ ಎಷ್ಟೇ ಒಳ್ಳೆಯದಾಗಲಿ ನಾವು ಹೋಗುವುದಿಲ್ಲ.
ಹೌದು, ಕರೆಸು. ಹ್ಮ್,
ಎಷ್ಟು ದೊಡ್ಡ ಕಾರ್ಯಕ್ರಮ ಆದ್ರೂ ಅವರಿಗೆ ಹೇಳಿಕೆ ಕೊಡದೆ ಬರುದು.
ದೊಡ್ಡ ಕಾರ್ಯಕ್ರಮ ಅಂತಂದ್ರೆ ಹೇಳಿಕೆ ಇದ್ದೇ ಇರ್ತದೆ ಅವರಿಗೆ.
ಕರೀತಾರೆ, ಮತ್ತೆ ಎಲ್ಲಿಯಾದ್ರೂ ಬಿಟ್ಟು ಹೋಗ್ಲಿಕ್ಕೂ ಸಾಕು.
ಬಿಟ್ಟವರಿದ್ದಂತ ನಾನು ಪೆಟ್ಟಿಗೆ ಬರ್ಲಿಕ್ಕಿದ್ದವನ ಎಂತದ ಮಾತಾಡುವುದು? ಅಗ್ನಿ ಕಾರ್ಯವನ್ನು ಉಂಟು ಅಂತಾದ್ರೆ ದೇವೇಂದ್ರ ಇದ್ದ.
ಹೌದು,
ಇದ್ದಾರೆ ಇದ್ದಾರೆ ಅವರು. ಮತ್ತೆ
ಯಾಕೆಂದ್ರೆ ಪ್ರಥಮದಲ್ಲಿ ಆಹ್ವಾನಿಸುವುದು ನನ್ನನ್ನೇ.
ಆವಿರ್ಭಾಗ ನಿಮಗೆ ಕೊಡುವುದು
ಮತ್ತೆ ಮನೆಯಲ್ಲಿ ಮಾಡುವ ಅಗ್ನಿ ಕಾರ್ಯ ಅಲ್ಲ, ಗೊತ್ತಾಯ್ತಾ?
ಯಜ್ಞಯಾಗಾದಿ.
ಯಜ್ಞಯಾಗಗಳಲ್ಲಿ ಬಿಡು. ನೀವು ಮಾಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೆ ಬಂದಿದ್ದಲ್ಲ ನಾನು, ಈ ಕಾರ್ಯಕ್ರಮದ ಬಗ್ಗೆ ಕೇಳುವುದಕ್ಕೆ ಬಂದವ.
ಹ್ಮ್, ಕಾರ್ಯಕ್ರಮದ ಬಗ್ಗೆ
ಹಾ,
ಕಾರ್ಯಕ್ರಮ ಒಳ್ಳೇದಾಗಿದೆ ಅಂತ ಹೇಳುವುದಕ್ಕೆ ಬಂದ.
ಏ ಕಾರ್ಯಕ್ರಮ ಒಳ್ಳೆಯದಾದ ಅಭಿಪ್ರಾಯ ಹೇಳಲಿಕ್ಕೆ ಬಂದವನಲ್ಲ, ಕಾರ್ಯಕ್ರಮದ ಬಗ್ಗೆ ಕೇಳುವುದಕ್ಕೆ ಕುರಿತಾಗಿ.
ಅಂದ್ರೆ ಇಷ್ಟು ಖರ್ಚಾಗಿದೆ ಕೊಡ್ತೇನೆ.
ಇನ್ನು ಎಷ್ಟು ಮಾಡ್ತೀಯ ಇದಕ್ಕಲ್ಲ, ಇನ್ನು ಎಷ್ಟು ಮಾಡ್ತೀಯ ಅಷ್ಟು ಕೊಡ್ತೇನೆ.
ಅವನ ವತಿಯಿಂದ ಕೊಡಲ್ಪಡುವುದು ನಮ್ಮ ಕೊಡುಗೆ.
ಅದು ಕೊಡುವುದಿದ್ರೆ ನನಗೆ ಕೊಡು.
ಯಾರು
ನಾನು
ಎಲ್ಲೇ ಬಡತನ ನಿನಗೆ? ಇಲ್ಲಿ ಎಷ್ಟು ವ್ಯವಸ್ಥೆ ಉಂಟು, ನಿನಗೆ ಬಡತನ.
ಬಡತನ ಎಂತದು? ದನಗಳನ್ನು ಮೇಯಿಸುವುದಲ್ವಾ?
ನೀನು ಯಾವತ್ತು ಕೇಳಿದ್ರು ನಾನು ಶ್ಯಾಮನ ಜೊತೆಗಿರುವವ, ಶ್ಯಾಮನ ಜೊತೆಗಿರುವಂತ ನನ್ನನ್ನು ತೋರಿಸಿ ಬಡವ ಅಂತ.
ಅದ ಶ್ಯಾಮನಿಗೆ ಬೇಕಾದಷ್ಟು.
ಅದು ನಿನಗೆ ಕೊಟ್ಟಿಲ್ಲ.
ಹೌದು,
ಹಾಗೆ ನಿನ್ನನ್ನ ನೋಡಿದ್ರೆ ಬಡವ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ವಿಭಾಗದಲ್ಲಿಯೂ ಹಾಗೆ ಕಾಣುವುದಿಲ್ಲ ಪುಣ್ಯಾತ್ಮ.
ನಮ್ಮಂಥವರಿಗೆ ಬಡತನ ಇದ್ರೂ ಯಾರಲ್ಲಿ ಹೇಳಿಕೊಳ್ಳುವುದು?
ಯಾಕೆ?
ಈ ಹಲ್ಲು ಮುಂದಿದ್ದವನಿಗೆ
ಅವ ನೋವು ಗೊತ್ತಾಗುವುದಿಲ್ಲ
ಅವ ಅತ್ತರೂ ನಗಾಡಿದಂತೆ, ಹೊಟ್ಟೆ ಮುಂದಿದ್ದವನಿಗೆ
ಅಷ್ಟೇ. ಹಸಿವಾದರೂ ಗೊತ್ತಾಗುವುದಿಲ್ಲ.
ಊಟ ಮಾಡಿದವನಂತೆ ಕಾಣು.
ಆ ವಿಭಾಗದಲ್ಲಿ ನೀನು ಒಂದು ರೀತಿಯಲ್ಲಿ ಪಿಚ್ಕೊಂಡಿರವ ಬಿಡು.
ನಾನು ಅದೇ
ಈ ಕಾರ್ಯಕ್ರಮ ಯಾವುದಿದು?
ಗಿರಿ
ಗಿರಿ ಪೂಜೆ. ಇದು ಪ್ರಾರಂಭವೋ ಅಥವಾ ಇನ್ಯಾರು ಪ್ರಾರಂಭಿಸುವುದನ್ನ ಮುಂದುವರಿಸುವುದು?
ಇಲ್ಲ, ಪ್ರಾರಂಭ.
ಪ್ರಾರಂಭವ. ಕಳೆದ ವರ್ಷ ಏನು ಮಾಡಿದ್ರಿ ನೀವು?
ಇಂದ್ರ ಪೂಜೆ ಮಾಡಿ.
ಕಳೆದ ವರ್ಷ
ಅದಕ್ಕೂ ಹಿಂದಿನ ವರ್ಷ.
ಇಂದ್ರ ಪೂಜೆ
ಹಾಗಿದ್ರೆ ಇಂದ್ರ ಪೂಜೆ ಮಾಡಲಿಕ್ಕೆ ಪ್ರಾರಂಭಿಸಿ ಕೆಲವು ವರ್ಷ ಆಯಿತು.
ಕೆಲವು ವರ್ಷಗಳೇ
ಈ ವರ್ಷ ಇಂದ್ರ ಪೂಜೆ ಆಯ್ತಾ?
ಇಲ್ಲ ಆಗಿದೆ.
ಅದು ಯಾವಾಗ?
ಅದು ಈ ವರ್ಷ ಬೇಡ ಅಂತ ಬಿಟ್ಟಿದ್ದೆ.
ಮುಂದೂಡಲಾಗಿದೆ, ತಾತ್ಕಾಲಿಕ ಕಾರಣದಿಂದ ಮುಂದೂಡಲಾಗಿದೆ.
ಹಾಗಾದ್ರೆ ಇಂದ್ರ ಪೂಜೆಯನ್ನ ಬಿಟ್ಟು ಗಿರಿ ಪೂಜೆಯನ್ನ ಮಾಡ್ಲಿಕ್ಕೆ ಹೊರಟವರು ನೀವು.
ಬಿಟ್ಟಿದ್ದೇವೆ.
ಇದು ಸರಿಯಾ?
ಅಲ್ಲ, ತಪ್ಪು ಹೇಗೆ?
ಅದು ಸರಿಯಾ ಕೇಳಿದ್ ನಾನು.
ಅಲ್ಲ, ಸರಿ, ನಮಗೆ ಸರಿ.
ಹಾ, ಸರಿ ಅಲ್ಲ, ಇದು ಸರಿ ಅಲ್ಲ ಅಂತ ಹೇಳಿ ಸರಿಯಾಗಿ ಕೇಳುವರು ಸರಿ ಅಲ್ಲ ಅಂತ ಧ್ವನಿ ಅದು.
ಅಲ್ಲ, ನಮ್ಮ ನಾವು ಸರಿ ಅಂತ ಒಪ್ಪಿ ಮಾಡ್ತಾ ಇದ್ದೇವೆ, ನೀವು ಸರಿ ಅಲ್ಲ ಯಾಕೆ ಅಂತ ಹೇಳ್ಬೇಕು.
ಯಾಕೆ ಅಂತಲ್ಲ, ಒಂದು ಪರಂಪರೆಯನ್ನ, ಒಂದು ಆಚಾರವನ್ನ, ಒಂದು ವಿಚಾರವನ್ನ ನಮ್ಮ ಹಿರಿಯರು ನಮಗೆ ದಾರೆ ಎರೆದಾಗ ಅದೇ ಮಾರ್ಗದಲ್ಲಿ ನಡೆಯಬೇಕಾದ್ದು ಕಿರಿಯವರಿಗೆ ಕರ್ತವ್ಯ.
ಖಂಡಿತ ಅದು ಆ ಮಾತನ್ನು ಒಪ್ತೇನೆ. ಪರಂಪರೆ ಹಿರಿಯವರು ಹೇಗೆ ಮಾಡಿಕೊಟ್ಟಿದ್ದಾರೆ ಹಾಗೆ ಹೋಗಬೇಕು, ಅದು ಸರಿಯಾದ ವಿಷಯ.
ಹಾಗಾದ್ರೆ ಇಂದ್ರ ಪೂಜೆ ಎಂಬಂತ ಪರಂಪರೆ ನಿಮ್ಮಲ್ಲಿ ಉಂಟು ಅಲ್ವಾ?
ಹ್ಮ್.
ಈ ಪರಂಪರೆಯನ್ನು ತಪ್ಪಿಸುವಲ್ಲಿ ಕಾರಣ ಏನು?
ಕಾರಣ ಬೇಕು.
ಅದು ಬೇಕು ನನಗೆ.
ಹೌದಾ?
ಆ, ಏನು?